ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our channel Misti Hi5 kannadathi. So friends, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ತುಂಬ ದಿನ ಆದಮೇಲೆ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೀಗೆ ಹೇಳ್ತಾ ಇದ್ದೀನಿ ದಿನ ಮಾಡ್ತೀನಿ ಅಂತ, ಡೈಲಿ ಲಾಗ್ ಏನೂ ಮಾಡೋಕ್ಕಾಗ್ತಿಲ್ಲ. ಸೊ ಇವತ್ತು ಮನೆ ದೇವ್ರಿಗೆ ಹೋಗ್ತಾ ಇದ್ವಿ, ಅಮ್ಮನ ಮನೆ ದೇವರು ಇದು. ಲಡ್ಡುಗೆ ಮುಡಿ ಕೊಡಬೇಕಿತ್ತು. ಆಗಲೇ ಒಂದು ವರ್ಷ ಆಯಿತು ಕೊಟ್ಟಿರಲಿಲ್ಲ. ನಮ್ಮದು ಮನೆ ಕನ್ಸ್ಟ್ರಕ್ಷನ್ ಎಲ್ಲ ಮುಗಿದು ಪೂಜೆ ಆದಮೇಲೆ ಕೊಡೋಣ ಅಂದ್ಕೊಂಡು ಕೊಟ್ಟಿರಲಿಲ್ಲ. ಸೊ ಸೆಂಟ್ರಲ್ ಕೊಡಬಾರ್ದು ಅಂತ. ಈ ದೇವಸ್ಥಾನ ಬಂದುಬಿಟ್ಟು ಚಿಕ್ಕಗಿರಿ ರಂಗನಾಥ ಅಂತ, ಇದು ಹಾಸನ್ ಡಿಸ್ಟಿಕಲ್ಲಿರುವಂಥದ್ದು. ಸೊ ದುದ್ದ ಆ ಸೈಡ್ ಬರುತ್ತೆ. ಈ ಪುರ್ದಮ್ಮ ದೇವಸ್ಥಾನ ಗೊತ್ತಿದ್ರೆ ಸೊ ಅಲ್ಲೇ ನಿಯರ್ ಬೈ ಇರೋದು, ಒಂದು 10 ಕಿಲೋಮೀಟರ್ ಇಲ್ಲಿಂದ. ಸೊ ತುಂಬಾ ಚೆನ್ನಾಗಿದೆ ದೇವಸ್ಥಾನ ಇದು. ಗರ್ಭಗುಡಿಯಲ್ಲಿರುವಂಥ ದೇವ್ರು ಬಂದು ಒಡಮೂಡಿರೋದು. ಸೊ ನೆಕ್ಸ್ಟ್ ನೀವು ನೋಡ್ತೀರಂತೆ. ಸೊ ತುಂಬ ಚೆನ್ನಾಗಿದೆ. ಈ ಏನು ಗೊತ್ತಾ, ಒಂದೇನಂದರೆ ಈ ಚಿಕ್ಕ ರಂಗನಾಥ ಸ್ವಾಮಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಬೆಟ್ಟದ ಮೇಲೆ ಇರ್ತಾರೆ. ಸೊ ಅದು ಯಾಕೆ ಅಂತ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಸೊ ಇದು ಅಷ್ಟೇ ಬೆಟ್ಟದ ಮೇಲಿರುವಂಥದ್ದು. ನಾವು ಕಾರ್ನ ಸ್ವಲ್ಪ ಕೆಳಗಡೆ ಪಾರ್ಕ್ ಮಾಡಿ, ಅಂದರೆ ಸ್ವಲ್ಪ ಅರ್ಧದಷ್ಟು ಮೇಲ್ಗಡೆ ಬರುತ್ತೆ, ಇನ್ನು ಸ್ವಲ್ಪ ನಡಿಬೇಕು, ಮೇಲ್ಗಡೆ ಬೆಟ್ಟ ಹತ್ತಬೇಕು. ಸೊ ಪೂಜೆಗೆಲ್ಲ ರೆಡಿ ಆಯಿತು. ಪುರೋಹಿತರು ಬಂದಿದ್ದರು ಆಗಲೇ, ಹಾಗಾಗಿ ಮಿಸ್ಟಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾಳೆ. ನೀವು ನೋಡ್ತಾ ಇದ್ದೀರಲ್ವ. ಸೊ ಬೆಳಿಗ್ಗೆ ಇದು ನಾವು ಹೋಗಿರೋಂಥ ಶನಿವಾರ. ಸೊ ಇದು ಶನಿವಾರದ ವ್ಲಾಗ್ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ. ಸೊ ಹಾಗಾಗಿ ಫೈನಲಿ ನಮ್ಮ ಲಡ್ಡುಗೆ ಮುಡಿ ತಗ್ಸೋ ಕಾರ್ಯಕ್ರಮ ಶುರುವಾಯಿತು. ಸೊ ಪುರೋಹಿತರು ಅಭಿಷೇಕಕ್ಕೆ ರೆಡಿ ಮಾಡಿಕೊಂಡು ಅವನಿಗೆ ತೀರ್ಥ ಹಾಕ್ತಾರೆ, ಅಂದರೆ ತಲೆ ಮೇಲೆ. ಸೊ ಕೂದಲು ತೆಗಿಯೋದಕ್ಕೆ ಮುಂಚೆ ಇದನ್ನು ಮಾಡುವಂಥದ್ದು. ಸೊ ಅವರು ಅಭಿಷೇಕ ಮಾಡ್ತಾಯಿದ್ರು. ನಮ್ಮ ಲಡ್ಡು ಇಲ್ಲಿ ನೋಡಿ ದೇವರಿಗೆ ಕೈ ಮುಗೀತಾ ಇದ್ದಾನೆ, ಎಷ್ಟು ಚೆನ್ನಾಗಿ ಮುಗೀತಾನೆ. ಸೊ ಅವನಿಗಂತೂ ತುಂಬ ಖುಷಿ ಈ ಥರ ಆಚೆ ಎಲ್ಲರೂ ಹೋದಾಗ ನಮ್ಮ ಮಿಸ್ಟಿ ಮಾಡೋಕ್ಕಿಂತ ಮುಂಚೆ ನಾನು ಮಾಡಬೇಕು ಅಂತ ಆಟ ಮಾಡ್ತಾ ಇರ್ತಾನೆ. ಸೊ ದೊಡ್ಡದು ತುಂಬ ದೇವಸ್ಥಾನ, ವಿಶಾಲವಾಗಿದೆ ನೋಡಿ, ಚೆನ್ನಾಗಿದೆ. ದೇವ್ರ ಮುಂದೆ ಇರುವಂಥದ್ದು. ಸೊ ಅವ್ನು ಬಂದು ಒಳಗಡೆಯಿಂದ ಇಲ್ಲಿ ಕೈ ಮುಗೀತಾ ಇದ್ದ. ಸೊ ಹಾಗಾಗಿ ಒಳಗಡೆ ಕರ್ಕೊಂಡು ಹೋದ್ವಿ. ಸೊ ತೀರ್ಥ ಹಾಕಿಸ್ಕೊಂಡು ಇವ್ರಿಗೆ ಹೇಳಿದ್ವಿ. ಸೊ ಮುಡಿ ತೆಗಿತಾರಲ್ವ ಕೂದಲು, ಸೊ ಶೇವ್ ಮಾಡೋರ್ಗೆ ಹೇಳಿದ್ವಿ. ಅವ್ರು ಬಂದು ಶುರು ಮಾಡಿದ್ದಾರೆ. ನಾನು ಅಂದ್ಕೊಂಡೆ ನಮ್ಮ ಲಡ್ಡು ತುಂಬಾ ಅಳ್ತಾನೆ ಅಂತ. ಸೊ ನೀವು ನೋಡ್ತಾ ಇದ್ದೀರಾ ನೋಡಿ, ಎಷ್ಟು ಸೈಲೆಂಟಾಗಿ ಕೂತ್ಕೊಂಡಿದ್ದ ಅಂದರೆ ನಾವು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಈ ಥರ ಕೂತ್ಕೋತಾನೆ ಅಂತ. ಇದು ಇವನಿಗೆ ಏನು ಥರ್ಡ್ ಒನ್, ಮೂರನೇ ಮುಡಿ ಕೊಡ್ತಾ ಇರೋವಂಥದ್ದು. ಸೊ ಅವ್ರು ಅದೇ ಹೇಳ್ತಾಯಿದ್ರು, ಇಷ್ಟು ಸೈಲೆಂಟಾಗಿ ಕೂತ್ಕೋತಾನೆ ಅಂದರೆ ನಾವು ಲೇಸರಲ್ಲೇ ಮಾಡ್ತಾಯಿದ್ವಿ ಮೇಡಮ್ ಅಂತ. ನಾನು ಅಕಸ್ಮಾತ್ ಕೈ ಅಥವಾ ತಲೆ ಅಳ್ಳಾಡಿಸ್ಬಿಟ್ರೆ ಕಟ್ಟಾಗುತ್ತಲ್ಲ ಅಂತ ಈ ಥರ ಮಿಷನಲ್ಲಿ ಮಾಡಿ ಅಂತ ಹೇಳಿದೆ. ಆಮೇಲೆ ಗೊತ್ತಾಯಿತು ನನ್ನ ಮಗ ತುಂಬ ಬುದ್ಧಿವಂತ ಆಗಿದ್ದಾನೆ ಅಂತ. ನೋಡಿ ಎಷ್ಟು ನೀಟಾಗಿ ಕೂತ್ಕೊಂಡಿದ್ದ ಅಂದರೆ. ಸೊ ಇಲ್ಲಿ ನೋಡಿ, ಬಾಳೆ ಎಲೆ ಮೇಲೆ ಕೂರಿಸ್ಕೊಂಡು ಮಾಡ್ತಾಯಿದ್ರು. ಸೊ ಮಾಡೋ ಅಂಥವ್ರಿಗೆ ನಮ್ಮ ಕಡೆ ಎಲ್ಲ ಮಡ್ಲಕ್ಕಿ ಕೊಡ್ತೀವಿ. ಸೊ ಅಲ್ಲೇ ಇದ್ದರು, ನಿಯರ್ ಬೈ ಬಂದಿದ್ದರು.
ಸೊ ಫೈನಲಿ ನನ್ನ ಮಗನಿಗೆ ಮುಡಿ ಕೊಟ್ಟಿದ್ದಾಯಿತು ಕಾರ್ಯಕ್ರಮ. ಇನ್ನು ಎರಡಿದೆ. ಸೊ ಅದು ಆದಷ್ಟು ಬೇಗ ಮುಗಿಸ್ಬಿಡ್ಬೇಕು. ನಾವು ಇಷ್ಟೊಂದು ಟೈಮೇ ಇಟ್ಕೋತಾ ಇರಲಿಲ್ಲ. ಸೊ ಮಧ್ಯದಲ್ಲಿ ಕೊಡಬಾರ್ದು ಅಂದ್ಕೊಂಡು ಒಂದು ವರ್ಷ ಟೈಮ್ ಆಯಿತು ಅಷ್ಟೇ. ಅದು ತುಂಬಾ ಬೆಳೆದ್ಬಿಟ್ಟಿದೆ ಅವನಿಗೆ ಕೂದಲೆಲ್ಲ ನೋಡಿ, ಎಲ್ಲ ಕಣ್ಮುಂದೆ ಬರ್ತಾಯಿತ್ತು. ಸೊ ಅವನು ಪೋನಿನೂ ಹಾಕ್ಸ್ಕೊಳ್ಳಲ್ಲ, ಹಾಗಾಗಿ ತೆಗ್ಸ್ಕೊಂಬಿಡೋಣ ಅಂದ್ಕೊಂಡು ಮೊನ್ನೆ ರಜೆ ಇತ್ತಲ್ವ, ಸೊ ಹಾಗಾಗಿ ಹೋಗಿದ್ವಿ. ಫೈನಲಿ ಈ ಪ್ರೋಗ್ರಾಮ್ ಮುಗೀತು. ಅವನಿಗೆ ಮುಡಿಯೆಲ್ಲ ತೆಗೆದಾದ್ಮೇಲೆ ಸ್ನಾನ ಮಾಡಿಸ್ಕೊಂಡು ಹಾಗೆ ದೇವಸ್ಥಾನದೊಳಗಡೆ ಎಂಟ್ರಿ ಆದ್ವಿ. ಸೊ ನಾವು ಎಂಟ್ರಿ ಆದ ತಕ್ಷಣ ಆಗಲೇ ಪೂಜೆ ಶುರು ಮಾಡಿದ್ರು. ಸೊ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಲ್ಲಿರೋರು. ಏನು ತುಂಬ ಜನ ಬಂದಿದ್ದರು ಅವತ್ತು ಶನಿವಾರ ಆಗಿರೋದ್ರಿಂದ. ಸೊ ಅಲ್ಲಿ ವಾರ ಬಂದು ಶನಿವಾರ ರಂಗನಾಥ ಸ್ವಾಮಿ. ಸೊ ಹಾಗಾಗಿ ಪೂಜೆ ಚೆನ್ನಾಗಾಯಿತು. ಪೂಜೆ ಮುಗಿಯೋಷ್ಟೊತ್ತಿಗೆ ಆಗಲೇ 12 ಗಂಟೆ ಆಯಿತು. ಸೊ ನಾವು ಪೂಜೆ ಮುಗಿಸ್ಕೊಂಡು ನೀಟಾಗಿ ನಮ್ಮ ಲಡ್ಡುಗೆ ಮೇಯ್ನ್ ಇದ್ದಿದ್ದಲ್ವ, ಸೊ ಹಾಗಾಗಿ ಅರ್ಚನೆ ಕೂಡ ಮಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಹೊರಡೋಣ ಅಂದ್ಕೊಂಡ್ವಿ, ಆಚೆ ಬಂದ್ವಿ. ಸೊ ತುಂಬಾ ಬಿಸಿಲಿತ್ತು. ಸೊ ಫೈನಲಿ ಪೂಜೆ ಹಾಗೆ ಅಲ್ಲೇ ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ ಇದೆ, ಇದು ಹೆಣ್ದೇವರು. ಸೊ ಅಲ್ಲೂ ಕೂಡ ಪೂಜೆ ಎಲ್ಲ ಮಾಡಿಕೊಂಡು ಇನ್ನು ಬರೋದೇ ಯಾವಾಗಲೂ ಒಂದು ಸಲ ನಾವು ಆ ಸೈಡ್ ಹೋದಾಗೆಲ್ಲ ಹೋಗ್ಬಿಟ್ಟು ಬರ್ತಾ ಇರ್ತೀವಿ. ಸೊ ಹಾಗಾಗಿ ಮುಗಿಸ್ಕೊಂಡು ಒಂದೇ ಸಲ ಹೊರಟ್ವಿ ಆಚೆ. ಸೊ ನಾವು ಹೊರಡೋ ಟೈಮಲ್ಲೇ ಆಗಲೇ 12:30 ಆಗಿತ್ತು. ಅಷ್ಟೊತ್ತಿಗೆ ಅದಾದ ನಂತರನೂ ಜನ ಬರ್ತಾನೆ ಇದ್ದರು. ಸೊ ಶನಿವಾರ ಆಗಿರೋದ್ರಿಂದ ಅವ್ರು ಹೇಳ್ತಾರೆ 4 ಗಂಟೆವರೆಗೂ ಪೂಜೆ ನಡೀತಾನೆ ಇರುತ್ತೆ ಮೇಡಮ್ ಅಂತ. ಸೊ ಸ್ಟಾರ್ಟ್ ಮಾಡಿದ್ದೆ ಅವರು 9:30 ಮೇಲ್ಗಡೆ. ಇಲ್ಲಂತೂ ತುಂಬಾ ಚೆನ್ನಾಗಿದೆ ಬ್ಯಾಕ್ಗ್ರೌಂಡು, ನೀವು ನೋಡ್ತಾ ಇದ್ದೀರಲ್ವ, ಫುಲ್ ಹಸಿರು. ಮೇಲ್ಗಡೆ ನಾವು ಬೆಟ್ಟದ ಮೇಲಿರೋದ್ರಿಂದ ಫೋಟೋ ಶೂಟ್ಗಂತೂ ಸಖತ್ತಾಗಿದೆ. ಕೆಳಗಡೆ ಎಲ್ಲ ತೋಟಗಳಿದೆ. ಸೊ ಸಣ್ಣದಾಗಿದೆ, ಕಾಣಿಸ್ತಿಲ್ಲ ನಿಮ್ಗಷ್ಟು. ಅಲ್ಲೆಲ್ಲರೂ ಫೋಟೋಗಳು ವೀಡಿಯೋ ಅದು ಇದು ಮಾಡ್ಕೋತಾಯಿದ್ರು. ಸೊ ನೋಡಿ ದೇವಸ್ಥಾನ ಸುತ್ತ ಎಷ್ಟು ಚೆನ್ನಾಗಿದೆ ಅಂತ ನನ್ನ ಮಗ ನೋಡಿ ಮುಡಿ ಕೊಡಿಸ್ಕೊಂಡು ಆರಾಮಾಗಿದ್ದಾನೆ. ಸೊ ಇಷ್ಟು ದೇವಸ್ಥಾನಕ್ಕೆ ಹೋದಾಗ ನಡೆದಿದ್ದಂಥದ್ದು. ಸೊ ಇದು ದೇವಸ್ಥಾನದಿಂದ ಆಚೆ ಇರುವಂಥದ್ದು. ಶಂಕು ಚಕ್ರ ನಾಮ ಇದೆ. ಸೊ ಇದೆಲ್ಲ ಅಂದರೆ ಈ ದೇವಸ್ಥಾನ ಫಸ್ಟ್ ಇದ್ದಿದ್ದೇ ಹಳೆ ದೇವಸ್ಥಾನ ಫಸ್ಟ್, ಇವಾಗ ಇದು ಹೊಸದು. ಮೊದಲೆಲ್ಲ ನಾವು ಕೆಳಗಡೆಯಿಂದನೇ ನಡ್ಕೊಂಡು ಹೋಗ್ತಾ ಇದ್ವಿ, ಇವಾಗೆಲ್ಲ ಗಾಡಿ ಹೋಗೋ ಥರ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಫೈನಲಿ ನಾವು ಸ್ವಲ್ಪ ಫೋಟೋ ಶೂಟ್ ಮಾಡಿಕೊಂಡು ಅಲ್ಲಿಂದ ಕೆಳಗಡೆ ಬಂದ್ವಿ. ನಾವಿನ್ನೂ ಟಿಫನ್ ಕೂಡ ತಿಂದಿರಲಿಲ್ಲ, ಪೂಜೆ ಆದಮೇಲೆ ತಿನ್ನೋಣ ಅಂದ್ಕೊಂಡು. ಸೊ ಟೈಮ್ ಆಗೋಯ್ತು. ಕಾರ್ ನೋಡಿ ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗಿದ್ವಿ. ಸೊ ಬಂದು ನಾವು ಪುಳಿಯೋಗರೆ ಮಾಡ್ಕೊಂಡು ಹೋಗಿದ್ವಲ್ವ, ಸೊ ತಿನ್ಕೊಂಡು ಆರಾಮಾಗಿ ಅಲ್ಲಿ ದೇವಸ್ಥಾನ ಹತ್ರ ಎಲ್ಲ ಆಟ ನನ್ನ ಮಗ ಆಟ ಆಡ್ತಾಯಿದ್ದ. ಸೊ ಆಟ ಆಡಿಸ್ಕೊಂಡು ಸ್ವಲ್ಪ ಮನೆಗೆ ಹೊರಟ್ವಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೆಳಗಡೆ ಬರೋ ಅಷ್ಟೊತ್ತಿಗೆ ಆಗಲೇ 1:30 ಆಗಿತ್ತು. ನಮ್ಮ ಮದುವೆ ಕೂಡ ಬೇರೆ ಇತ್ತು, ನಮ್ಮ ಅಣ್ಣನ ಮಗಳದು. ಸೊ ಇವಳೇ ಹುಡುಗಿ, ಮದುವೆ ಹುಡುಗಿ, ಬ್ರೈಡು. ಸೊ ಹಾಗಾಗಿ ಈವ್ನಿಂಗು ಮದುವೆ ಮುಗಿಸ್ಕೊಂಡು ಅಲ್ಲಿ ನಮ್ಮ ಅಪ್ಪ ಅಮ್ಮ ಕೂಡ ಜಾಯ್ನ್ ಆಗಿದ್ದರು. ಸೊ ನೀವೇನು ನೋಡ್ತಾ ಇದ್ದೀರಾ, ಇವ್ರು ನಮ್ಮಪ್ಪ ನನ್ನ ಮಗನ ಮತ್ತು ಮಿಷ್ಟಿನ ನಿಲ್ಲಿಸ್ಕೊಂಡು ಫೋಟೋ ಹಿಡ್ಕೊತಾ ಇದ್ರು. ಸೊ ತುಂಬಾ ಚೆನ್ನಾಗಿತ್ತು ಮದುವೆ ಎಲ್ಲ. ಇದು ಮದುವೆ ಇದ್ದಿದ್ದು ಬಂದು ಹಾಸನಲ್ಲಿ ತುಂಬ ಚೆನ್ನಾಗಾಯಿತು. ಅಂದರೆ ಶನಿವಾರ ಭಾನುವಾರನೇ ಇದ್ದಿದ್ದರಿಂದ ನಮಗೆ ಈ ಪ್ರೋಗ್ರಾಮು ಮುಗೀತು. ಸೊ ಮದುವೆನೂ ಮುಗಿಸ್ಕೊಂಡು ಬೆಂಗಳೂರಿಗೆ ರಿಟರ್ನ್ ಆಗಬೇಕಿತ್ತು. ಯಾಕೆಂದರೆ Misti ಎಕ್ಸಾಮ್ ಶುರುವಾಗಿದೆ ಆಲ್ರೆಡಿ, ಆಗಲೇ ಒಂದೆರಡು ಸಬ್ಜೆಕ್ಟ್ ಆಗೋಗಿದೆ. ಸೊ ನೈಟ್ ನನ್ನ ಮಗ ನೋಡಿ ಫಸ್ಟ್ ಟೈಮು ಏನು ಬೋರ್ಡ ಬೇರೆ ಮಾಡಿಸಿರೋದ್ರಿಂದ ಹ್ಯಾಟ್ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಾ ಇದ್ದ ಅಂದರೆ ನಂಗೆ ನಿಜವಾಗ್ಲೂ ತುಂಬ ಕನ್ಫ್ಯೂಸ್ ಆಗ್ತಾಯಿತ್ತು, ನನ್ನ ಮಗ ಏನು ಇಷ್ಟೊಂದು ಚೆನ್ನಾಗಿ ಫೋಟೋ ಇಡ್ಸ್ಕೊತಾ ಇದ್ದಾನೆ ಅಂತ. ಸೊ ನಾವು ಒಂದೆರಡು ಫೋಟೋ ತೆಗೆಸ್ಕೊಂಡು ಮದುವೆ ಎಲ್ಲ ಮುಗೀತು. ಸೊ ಫೈನಲಿ ಊಟ ಮಾಡಿಕೊಂಡು ಅಮ್ಮನ ಮನೆಗೆ ಹೋಗೋಣ ಅಂದ್ಕೊಂಡು ರೆಡಿ ಆಗ್ತಾಯಿದ್ವಿ. ಸೊ ಅಲ್ಲಿಂದ ಬೆಳಗ್ಗೆ ಮತ್ತೆ ಬೆಂಗಳೂರಿಗೆ ಹೊರಡ್ಬೇಕಲ್ವ, ಹಾಗಾಗಿ ಸೊ ಅಲ್ಲಿ ಬಂದಿದ್ದಂಥ ನಮ್ಮ ರಿಲೇಷನ್ಸ್ನೆಲ್ಲ ಮಾತಾಡಿಸ್ಕೊಂಡು ಬೇಗ ಮನೆಗೆ ಹೋಗಿ ಬೆಳಗ್ಗೆ ಬೆಂಗಳೂರಿಗೆ ಹೊರಡಬೇಕಿತ್ತು. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye.